ಯಾರು ಈ Jyoti Malhotra? ಪಾಕಿಸ್ತಾನದ ನಂಟು ಈಕೆಗೆ ಬಂದದ್ದು ಹೇಗೆ?
Welcome to Pakistan. We are now going to cross this line. Pakistan पीछे है।
ಆದರೆ ಒಬ್ಬ ಸಾಮಾನ್ಯ ಯೂಟ್ಯೂಬ್ ಇನ್ಫ್ಲೂಯೆನ್ಸರ್ ಭಾರತದ ವಿರುದ್ಧ ಮಾಹಿತಿ ಕಲೆ ಹಾಕಿ ಪಾಕಿಸ್ತಾನಕ್ಕೆ ರವಾನೆ ಮಾಡೋಕೆ ಹೇಗೆ ಸಾಧ್ಯ? ಈಕೆ ಚಾನಲ್ನಲ್ಲಿ ಒಂದು ವಿಡಿಯೋ ಕಂಡುಬರುತ್ತೆ. ಅದರ ಹೆಸರು ಇಂಡಿಯನ್ ಗರ್ಲ್ ವಿಸಿಟೆಡ್ ಪಾಕಿಸ್ತಾನ್ ಅನ್ನುವ ವಿಡಿಯೋ. ಭಾರತದ ಗುಪ್ತ ಮಾಹಿತಿಗಳನ್ನು ತನ್ನ ವಿಡಿಯೋ ಬ್ಲಾಗಿಂಗ್ ಮೂಲಕ ಸೆರೆ ಹಿಡಿದು ಪಾಕಿಸ್ತಾನಕ್ಕೆ ಕಳಿಸ್ತಾ ಇದ್ಲು. ಏಪ್ರಿಲ್ ಇಪ್ಪತ್ತೆರಡರಂದು ನಡೆದ ಪಹಲ್ಗಾಮ್ ದಾಳಿಯ ಕೆಲವು ದಿನಗಳ ಮುಂಚೆ ಈಕೆ ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ಲು. ಇದರೊಂದಿಗೆ ಶಾಕಿಂಗ್ ವಿಚಾರ ಏನು ಅಂದರೆ, ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಮೂರು ತಿಂಗಳ ಮುಂಚೆ ಜ್ಯೋತಿ ಆ ಸ್ಥಳಕ್ಕೆ ಭೇಟಿ ನೀಡಿದ್ಲು. ಇದಾಗಿ ಕೆಲವು ತಿಂಗಳ ನಂತರ Jyoti Malhotra ಬೇರೆ ಎಲ್ಲವನ್ನೂ ಬಿಟ್ಟು ಪಾಕಿಸ್ತಾನದ ಬಗ್ಗೆ ಮತ್ತೆ ವಿಡಿಯೋ ಮಾಡೋಕ್ಕೆ ಶುರು ಮಾಡ್ತಾಳೆ. ಆಲ್ಮಾ ಮೀಡಿಯಾ ಸ್ಕೂಲ್ನ ಆರು ತಿಂಗಳ ಪ್ರಾಯೋಗಿಕ ಪತ್ರಿಕೋದ್ಯಮ ತರಬೇತಿಗೆ ಅಡ್ಮಿಷನ್ ಆರಂಭ. ನ್ಯೂಸ್ ಆಂಕರಿಂಗ್, ವರದಿಗಾರಿಕೆ, R J, V J, camera work, editing ಇತ್ಯಾದಿ ಪ್ರತಿನಿತ್ಯ ಪ್ರಾಯೋಗಿಕ ಕಲಿಕೆ, ಮಾಧ್ಯಮ ಪರಿಣಿತರಿಂದ ಉಪನ್ಯಾಸ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ಚಾಣಕ್ಯ ಒಂದು ಪುಸ್ತಕ ಬರೆದಿದ್ದಾನೆ. ಆ ಪುಸ್ತಕದ ಹೆಸರು ಅರ್ಥಶಾಸ್ತ್ರ ಅಂತ. ಆದರೆ ಇದು ಕೇವಲ ಅರ್ಥ ಅಂದರೆ ಹಣದ ಬಗ್ಗೆ ಮಾತ್ರ ಇಲ್ಲ, ಇದು ಬಹಳಷ್ಟು ವಿಚಾರಗಳ ಬಗ್ಗೆ ಇದೆ. ವಿಶೇಷವಾಗಿ ಆಡಳಿತದ ಬಗ್ಗೆ, ರಾಜರ ಬಗ್ಗೆ, ಈ ಥರ ಸಾಕಷ್ಟು ವಿಚಾರಗಳಿದೆ. ಈ ಗ್ರಂಥದ ಅಧ್ಯಾಯ ಆರರ ಹದಿನೈದನೇ ಶ್ಲೋಕ ಈ ಥರ ಇದೆ. ಮಿತ್ರದ್ರೋಹಿ ಕೃತಜ್ಞಶ್ಚ ಯಶ್ಚ ವಿಶ್ವಾಸಘಾತುಕ ತಸ್ಯ ಸರ್ವ ವಿನಶ್ಯತಿ ಯಥಾ ಚೋರಸ್ಯ ಸರ್ವದಾ ಅಂತ. ಇದರ ಅರ್ಥ ಏನು ಅಂದರೆ, ಮಿತ್ರದ್ರೋಹಿಯಾದವನು ಕೃತಜ್ಞನಾಗಿರ್ತಾನೆ, ಅಂದರೆ ಕೃತಜ್ಞತೆ ಇಲ್ಲದವನಾಗಿರ್ತಾನೆ ಮತ್ತು ವಿಶ್ವಾಸಘಾತುಕನಾಗಿರ್ತಾನೆ ಮತ್ತು ತನ್ನ ಕೃತ್ಯದಿಂದ ತಾನೇ ಸರ್ವನಾಶ ಆಗ್ತಾನೆ ಅಂತ. ಇದನ್ನು ಚಾಣಕ್ಯ ಯಾರ ಬಗ್ಗೆ ಹೇಳಿರಬಹುದು? ಎಸ್, ಇದನ್ನು ಹೇಳಿದ್ದು ದೇಶದ್ರೋಹಿಗಳ ಬಗ್ಗೆ. ದೇಶದೊಳಗೆ ಇದ್ದು ದೇಶದ ವಿರುದ್ಧ ಕೆಲಸ ಮಾಡುವ ಶತ್ರುಗಳ ಬಗ್ಗೆ ಈ ಥರ ಚಾಣಕ್ಯ ಹೇಳಿದ್ದಾನೆ. ರಾಷ್ಟ್ರದ ರಹಸ್ಯಗಳನ್ನು ಶತ್ರುವಿಗೆ ನೀಡುವುದು ಅತ್ಯಂತ ದೊಡ್ಡ ದ್ರೋಹದ ಕೆಲಸ ಅನ್ನೋದನ್ನು ಈ ಶ್ಲೋಕದ ಮೂಲಕ ಚಾಣಕ್ಯ ಹೇಳಿದ್ದಾನೆ. ಬಟ್ ನಾನು ಯಾಕೆ ಈ ವಿಚಾರವನ್ನು ಇವತ್ತು ಹೇಳ್ತಾ ಇದ್ದೀನಿ ಅಂತ ನೀವು ಯೋಚನೆ ಮಾಡ್ತಾ ಇರಬಹುದು. ಮೊನ್ನೆ ತಾನೇ ಒಂದು ವಿಡಿಯೋ ಮಾಡಿದ್ವಿ ಬ್ಲ್ಯಾಕ್ ಟೈಗರ್ Ravindra Kaushik ಅವ್ರ ಬಗ್ಗೆ. ಈ Ravindra Kaushik ಅನ್ನೋ ಅಪ್ರತಿಮ ದೇಶಪ್ರೇಮಿಯ ಬಗ್ಗೆ ಹೇಳಿದ ನಾನು ಇವತ್ತಿನ ಸಂಚಿಕೆಯಲ್ಲಿ ಒಬ್ಬ ದೇಶದ್ರೋಹಿಯ ಬಗ್ಗೆ ಮಾತಾಡೋ ಥರ ಆಗಿದೆ. ಯಾಕೆಂದರೆ ವಿಷಯನೇ ಆಗಿದೆ. ಭಾರತ ಪ್ರಸ್ತುತ ಹೊರಗಿನ ಶತ್ರುಗಳಿಗಿಂತ ಒಳಗಿನ ಶತ್ರುಗಳ ಜೊತೆಗೆ ಹೋರಾಡುವ ಪರಿಸ್ಥಿತಿ ಇವತ್ತು ಬಂದಿದೆ. ಒಳಗಿನ ಶತ್ರುಗಳಂದರೆ ಬೇರೆ ದೇಶದಿಂದ ಬಂದು ಇಲ್ಲಿ ನೆಲೆಸಿರುವ ವ್ಯಕ್ತಿಗಳಲ್ಲ, ಬದಲಾಗಿ ನಮ್ಮದೇ ದೇಶದಲ್ಲಿ ಹುಟ್ಟಿ ನಮ್ಮದೇ ನಾಗರಿಕತ್ವ ಪಡೆದು ನಮ್ಮ ಮಧ್ಯೆನೇ ಇದ್ದು ನಮ್ಮ ಬೆನ್ನಿಗೆ ಚೂರಿ ಹಾಕುವ ವ್ಯಕ್ತಿಗಳು.
ಇದಕ್ಕೊಂದು ತಾಜಾ ಉದಾಹರಣೆ ಅಂದರೆ ಯೂಟ್ಯೂಬರ್ ವ್ಲಾಗರ್ Jyoti Malhotra. ಸ್ನೇಹಿತರೆ, ಭಾರತದಲ್ಲಿ ಅದೆಷ್ಟು ಜನ ವೀರರು ಜನಿಸಿದ್ದಾರೆ, ಅದೆಷ್ಟು ವೀರರ ಬಗ್ಗೆ ನಾವು ಕೇಳಿದ್ದೀವಿ. ದೇಶ ಮತ್ತು ನಮ್ಮ ಸಂಸ್ಕೃತಿ ಮೇಲೆ ದಾಳಿ ಆದಾಗ ಅವರೆಲ್ಲರೂ ಕೂಡ ಸೆಟೆದು ನಿಂತು ಹೋರಾಟ ಮಾಡಿದ್ದಾರೆ. ಆದರೆ ಅಂತಹ ಬಹುತೇಕ ವೀರರು ಶತ್ರುಗಳ ಮುಂದೆ ಸೋಲು ಕಾಣ್ತಾರೆ. ಯಾಕೆ ಗೊತ್ತಾ? ಕಾರಣ ಬೇರೆ ಅಲ್ಲ, ಅದು ನಮ್ಮವರೇ. ಉದಾಹರಣೆಗೆ ಗ್ರೀಕ್ ವೀರ ಅಲೆಕ್ಸಾಂಡರ್ the ಗ್ರೇಟ್ಗೆ ಭಾರತದ ಅಂದಿನ ರಾಜ ಪೂರೂರವ ಅಥವಾ ಪೋರಸ್ನ ಸೇನೆಯ ರಹಸ್ಯಗಳನ್ನ ತಿಳಿಸಿದ್ಯಾರು ಗೊತ್ತಾ? ನಮ್ಮದೇ ದೇಶದ ತಕ್ಷಶಿಲೆಯ ರಾಜ ಅಂಬಿ. ಛತ್ರಪತಿ ಸಂಭಾಜಿ ಮಹಾರಾಜ್ ಔರಂಗಜೇಬನ ಸೇನೆಗೆ ಸಿಕ್ಕಿದ್ದು ಯಾರಿಂದ? ಅವ್ರದೇ ಭಾವಂದರಿಂದ, ಸ್ವಂತದವರಿಂದ. ನಮ್ಮದೇ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರಿಗೆ ಸೆರೆ ಸಿಕ್ಕಿದ್ದು ಯಾರಿಂದ? ಅವ್ರದೇ ಮಾವಂದರಿಂದ, ಸಂಬಂಧಿಕರಿಂದ. ಹೀಗೆ ನಮ್ಮವರ ಗುಟ್ಟನ್ನು ಬಿಟ್ಟುಕೊಟ್ಟದ್ದು ನಮ್ಮದೇ ಜನ. ಈ ಸಾಲಿಗೆ ಈಗ ಮತ್ತೊಂದು ಹೆಸರು ಸೇರ್ಪಡೆಯಾಗಿದೆ, ಅದುವೇ Jyoti Malhotra. ಯಾರು ಈ Jyoti Malhotra? ಪಾಕಿಸ್ತಾನದ ನಂಟು ಈಕೆಗೆ ಬಂದದ್ದು ಹೇಗೆ? ಈ ಸಂಪೂರ್ಣ ಜಾಲದ ಮಾಸ್ಟರ್ ಮೈಂಡ್ ಯಾರು? ಬನ್ನಿ ತಿಳಿಯೋಣ. ಸ್ನೇಹಿತರೆ, ಇದೇ ವರ್ಷದ ಏಪ್ರಿಲ್ ಇಪ್ಪತ್ತೆರಡರಂದು ನಡೆದ ಪಹಲ್ಗಾಮ್ ದಾಳಿಯ ಬಗ್ಗೆ ಮತ್ತು ನರಮೇಧದ ಬಗ್ಗೆ ನಿಮಗೆಲ್ಲ ಗೊತ್ತು. ಅದಾದ ನಂತರ ಪ್ರತಿಕಾರದ ಕ್ರಮವಾಗಿ ಭಾರತ ನಡೆಸಿದ ಆಪರೇಷನ್ ಸಿಂಧೂರ್ ಬಗ್ಗೆ ಕೂಡ ನಿಮಗೆಲ್ಲ ಗೊತ್ತು. ಮೇ ಒಂಬತ್ತಕ್ಕೆ ಶುರುವಾಗಿ ಮೂರು ದಿನಗಳ ನಂತರ ಈ ಆಪರೇಷನ್ ಯಶಸ್ವಿಯಾಗಿ ಅಂತ್ಯಗೊಂಡದ್ದು, ಕದನ ವಿರಾಮ ಮಾಡಿದ್ದು ನೀವೆಲ್ಲ ನೋಡಿದ್ರಿ. ಇದರ ಬೆನ್ನಲ್ಲೇ ಸಾಕಷ್ಟು ಬೆಳವಣಿಗೆಗಳು ನಡೀತವೆ. ಅವುಗಳಲ್ಲಿ ಒಂದು Jyoti Malhotra ಅನ್ನುವಂಥ ಮೂವತ್ತ್ಮೂರು ವರ್ಷದ ಯೂಟ್ಯೂಬರನ್ನು ಭಾರತೀಯ ಪೊಲೀಸರು ಬಂಧಿಸಿದ್ದು. ಇದು ನಡೆದದ್ದು ಮೇ ಹದಿನಾರಕ್ಕೆ. ಅದು ಕೂಡ Official Secrets Act nineteen twenty ತ್ರೀಯ section ಮೂರು, ನಾಲ್ಕು ಮತ್ತು ಐದು ಮತ್ತು ಭಾರತೀಯ ನ್ಯಾಯ ಸಮಿತಿಯ ಸೆಕ್ಷನ್ ನೂರ ಐವತ್ತರ ಅಡಿಯಲ್ಲಿ ಬಂಧನ ಆಗಿರುತ್ತೆ. ಈ ಎಲ್ಲ ಸೆಕ್ಷನ್ಗಳು ಕೂಡ ಭಾರತದ ವಿರುದ್ಧ ನಡೆಸುವ ಗೂಢಚಾರಿಕೆಗೆ ಸಂಬಂಧಪಟ್ಟಿರುವಂಥ ಸೆಕ್ಷನ್ಗಳಾಗಿರ್ತವೆ. ಈಕೆಯೊಂದಿಗೆ ಒಟ್ಟು ಆರು ಜನ ಬಂಧನಕ್ಕೆ ಒಳಗಾಗ್ತಾರೆ. ಆದರೆ ಒಬ್ಬ ಸಾಮಾನ್ಯ ಯೂಟ್ಯೂಬ್ ಇನ್ಫ್ಲೂಯೆನ್ಸರ್ ಭಾರತದ ವಿರುದ್ಧ ಮಾಹಿತಿ ಕಲೆ ಹಾಕಿ ಪಾಕಿಸ್ತಾನಕ್ಕೆ ರವಾನೆ ಮಾಡೋಕೆ ಹೇಗೆ ಸಾಧ್ಯ? ಈ ಪ್ರಶ್ನೆ ಎಲ್ಲರನ್ನೂ ಕೂಡ ದಂಗುಬಡಿಸಿತ್ತು. ಇದು ಹೇಗೆ ಸಾಧ್ಯ ಆಯಿತು? ಬನ್ನಿ ನೋಡೋಣ. ಈ Jyoti Malhotra ಮೂಲತಃ ಹರಿಯಾಣದ ಹಿಸ್ಸಾರ್ ಜಿಲ್ಲೆಯವಳು. ಈಕೆ ಯೂಟ್ಯೂಬ್ ಚಾನೆಲ್ನ ಹೆಸರು ಟ್ರಾವೆಲ್ ವಿತ್ ಜೋ ಅಂತ. ಈಕೆಗೆ ಮೂರು ಪಾಯಿಂಟ್ ಏಳು ಏಳು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ರೂ ಈಗ ನಾಲ್ಕು ಲಕ್ಷ ಹತ್ರ ಬಂದಿದೆ. ಹೀಗೆ ಒಂದು ಚಿಕ್ಕ ಸಬ್ಸ್ಕ್ರೈಬರ್ ಬೇಸ್ ಹೊಂದಿರುವ ಈಕೆ ಒಬ್ಬ ಟ್ರಾವೆಲ್ ವ್ಲಾಗರ್ ಆಗಿ ಭಾರತದ ಗಡಿ ಪ್ರದೇಶದಲ್ಲಿ ಮತ್ತು ಭಾರತದ ಸೆನ್ಸಿಟಿವ್ ಪ್ರದೇಶಗಳಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿರೋದು ಅನುಮಾನ ಹುಟ್ಟೋಕೆ ಕಾರಣವಾಗುತ್ತೆ. ಹಾಗಾದರೆ ಈ Jyoti Malhotra ತನ್ನ ಯೂಟ್ಯೂಬ್ ಜರ್ನಿನ ಶುರು ಮಾಡಿದ್ದು ಹೇಗೆ? ಈಕೆ ದೇಶದ್ರೋಹಿಗಳ ಸಂಪರ್ಕಕ್ಕೆ ಬಂದದ್ದು ಹೇಗೆ? ಬನ್ನಿ ನೋಡೋಣ. Jyoti Malhotra ಅನ್ನುವ ವ್ಯಕ್ತಿ ಯೂಟ್ಯೂಬ್ನಲ್ಲಿ ಕಂಡದ್ದು ಎರಡು ಸಾವಿರದ ಹನ್ನೊಂದರಲ್ಲಿ. ಆದರೆ ಆಕ್ಟಿವ್ ಆಗಿ ಯೂಟ್ಯೂಬರ್ ಆಗಿದ್ದು ಐದು ವರ್ಷಗಳ ಹಿಂದೆ, ಅಂದರೆ ಎರಡು ಸಾವಿರದ ಇಪ್ಪತ್ತರ ಆಸುಪಾಸಿನಲ್ಲಿ. ಆದರೆ ಅದಕ್ಕೆ ಮುನ್ನ ಆಕೆ ಏನು ಮಾಡ್ತಾ ಇದ್ಲು ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಈ Jyoti ಮಲ್ಹೋತ್ರಾಳ ಟ್ರಾವೆಲ್ ವಿತ್ ಜೋ ಅನ್ನೋ ಯೂಟ್ಯೂಬ್ ಚಾನಲ್ ಅಷ್ಟೊಂದು ಫೇಮಸ್ ಆಗಿರೋ ಚಾನೆಲ್ ಏನು ಆಗಿರಲಿಲ್ಲ. ಆಕೆ ವ್ಯೂಸ್ಗಳು ಕೂಡ ತುಂಬ ಕಡಿಮೆ ಇರ್ತಾ ಇದ್ವು. ಎರಡು ಸಾವಿರದ ಇಪ್ಪತ್ತ್ಮೂರರ ತನಕ ಆಕೆಯ ಬಹುತೇಕ ವಿಡಿಯೋಗಳು ಹತ್ತು ಸಾವಿರ ಕೂಡ ದಾಟಿರಲಿಲ್ಲ.
ಆದರೆ ಸಡನ್ ಆಗಿ ಒಂದು ಬದಲಾವಣೆ ಆಗುತ್ತೆ. ಸೆಪ್ಟೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಈಕೆ ಚಾನಲ್ನಲ್ಲಿ ಒಂದು ವಿಡಿಯೋ ಕಂಡುಬರುತ್ತೆ. ಅದರ ಹೆಸರು ಇಂಡಿಯನ್ ಗರ್ಲ್ ವಿಸಿಟೆಡ್ ಪಾಕಿಸ್ತಾನ್ ಅನ್ನುವ ವಿಡಿಯೋ. ಈ ವಿಡಿಯೋಗೆ ಕೆಲವೇ ದಿನಗಳಲ್ಲಿ ಒಂದು ಪಾಯಿಂಟ್ ಎಂಟು ಮಿಲಿಯನ್ ವ್ಯೂಸ್ ಬರುತ್ತೆ. ಈ ಪ್ರವಾಸದ ಸಂದರ್ಭದಲ್ಲಿ ಜ್ಯೋತಿ ಯಾವುದೇ ವೀಸಾ ಕೂಡ ಪಡೆಯದೇ ಪ್ರವಾಸ ಮಾಡಿರ್ತಾಳೆ. ಇದನ್ನು ಆಕೆ ತನ್ನ ವಿಡಿಯೋದಲ್ಲಿ ಹೇಳಿದ್ದಾಳೆ. ಈ ವಿಡಿಯೋದಲ್ಲಿ ಆಕೆ ಹೋಗಿದ್ದು ಲಾಹೋರ್ನಲ್ಲಿ ಇದ್ದ ಡೇರಾ ಬಾಬಾ ನಾನಕ್ ಅವರ ಗುರುದ್ವಾರಕ್ಕೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗುರುನಾನಕ್ ಅವರ ಐದುನೂರ ಐವತ್ತನೇ ಜನ್ಮ ದಿನೋತ್ಸವ ಪ್ರಯುಕ್ತ ಈ ಒಂದು ಕಾರಿಡಾರ್ನ ಓಪನ್ ಮಾಡಲಾಗಿತ್ತು. ಹೀಗಾಗಿ ಹಲವಾರು ಪ್ರವಾಸಿಗರು ಮತ್ತು ಭಕ್ತರು ಇದಕ್ಕೆ ಹೋಗಿದ್ರು. ಇದೇ ಸಂದರ್ಭದಲ್ಲಿ ಜ್ಯೋತಿ ಮಲ್ಹೋತ್ರಾ ಕೂಡ ಹೋಗಿರ್ತಾಳೆ. ಇದಾಗಿ ಕೆಲವು ತಿಂಗಳ ನಂತರ ಜ್ಯೋತಿ ಮಲ್ಹೋತ್ರಾ ಬೇರೆ ಎಲ್ಲವನ್ನೂ ಬಿಟ್ಟು ಪಾಕಿಸ್ತಾನದ ಬಗ್ಗೆ ಮತ್ತೆ ವಿಡಿಯೋ ಮಾಡೋಕ್ಕೆ ಶುರು ಮಾಡ್ತಾಳೆ. ಒಂದನ್ನು ನೀವು ಗಮನಿಸಲೇಬೇಕು, ಪಾಕಿಸ್ತಾನದ ಬಗ್ಗೆ ನೀವು ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತೀರಾ ಅಂದರೆ ಖಂಡಿತ ಪಾಕಿಸ್ತಾನದ ಗುಪ್ತಚರ ಇಲಾಖೆ I S I ಕಣ್ಣಿಗೆ ನೀವು ಬಿದ್ದೇ ಬೀಳ್ತೀರಾ. ಅದೇ ರೀತಿ ಜ್ಯೋತಿ ಕೂಡ I S I ಕಣ್ಣಿಗೆ ಬೀಳ್ತಾಳೆ. ಅದೇ ಸಮಯಕ್ಕೆ ಈಕೆ ಮುಂದೊಂದು ದಿನ ನಮಗೆ ಒಳ್ಳೆ ಅಸೆಟ್ ಆಗಬಹುದು ಅಂತ I S I ಲೆಕ್ಕ ಹಾಕುತ್ತೆ. ಹೀಗಾಗಿ ತನ್ನದೇ ದಾಳವನ್ನು ಉರುಳಿಸುತ್ತೆ. ಇದೇ ಸಮಯಕ್ಕೆ ಸರಿಯಾಗಿ ಜ್ಯೋತಿ ಲೈಫಲ್ಲಿ ಒಂದು ಹೊಸ ಕ್ಯಾರೆಕ್ಟರ್ ಎಂಟ್ರಿ ಕೊಡುತ್ತೆ. ಅದರ ಹೆಸರೇ ಎಹಸಾನ್ ಉರ್ ರಹೀಂ ಉರ್ಫ್ ಡ್ಯಾನಿಶ್. ಸ್ನೇಹಿತರೆ, ಜ್ಯೋತಿ ಮಲ್ಹೋತ್ರಾ ಮೂಲತಃ ತುಂಬ ದುಷ್ಟ ಇಂಟೆನ್ಷನ್ ಇಟ್ಕೊಂಡು ಕೆಲಸ ಶುರು ಮಾಡಿದ್ದು ಅಂತ ಅನ್ಸೋದಿಲ್ಲ. ಆದರೆ ದುಷ್ಟರ ದೇಶದ್ರೋಹಿಗಳ ಪರಿಚಯ ಬೆಳೆದು ನಿಧಾನವಾಗಿ ಆಕೆ ದೇಶಕಂಟಕಿಯಾಗಿ ರೂಪುಗೊಳ್ತಾಳೆ ಅಂತ ಈಕೆ ವಿಡಿಯೋ ನೋಡಿದ್ರೆ ಅನ್ಸುತ್ತೆ. ಅಫ್ಕೋರ್ಸ್ ಹಣಕ್ಕೋಸ್ಕರನೋ ಅಥವಾ ಇನ್ನೂ ಯಾವುದೋ ವಿಚಾರಕ್ಕೂ ಹೀಗೆ ಮಾಡೋದು ಖಂಡಿತ ಕ್ಷಮೆಗೆ ಅರ್ಹ ಅಲ್ಲ. ಹಾಗಾದ್ರೆ ಇಲ್ಲಿ ಏನಾಯ್ತು ಬನ್ನಿ ನೋಡೋಣ. ಜ್ಯೋತಿ ಮಲ್ಹೋತ್ರಾ ಬೇಸಿಕಲಿ ಒಬ್ಬ ಒಂಟಿ ಹುಡುಗಿ ಆಗಿದ್ಲು. ಆಕೆ ವಿಡಿಯೋಗಳನ್ನ ಗಮನಿಸಿದಾಗ ಆಕೆ ಒಂದು ಐಷಾರಾಮಿ ಬದುಕನ್ನು ಬಯಸ್ದಾಕೆ ಅಂತ ಗೊತ್ತಾಗತ್ತೆ. ಆದರೆ ಯೂಟ್ಯೂಬ್ ಮೂಲಕ ಅಂತ ಹೇಳಿಕೊಳ್ಳೋ ಆದಾಯ ಬರ್ತಾ ಇರಲ್ಲ, ಬರೋದು ಇಲ್ಲ. ಹೀಗಾಗಿ ಪಾಕಿಸ್ತಾನಕ್ಕೆ ಹೋದ ಈ ಒಂದು ಸಂದರ್ಭವನ್ನು ಬಳಸಿಕೊಂಡು ಆಕೆ ಹಣ ಮಾಡಲು ಮುಂದಾಗುವ ಯೋಚನೆ ಇಲ್ಲಿ ಕಂಡುಬರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಕೆ ಮತ್ತೆ ಪಾಕಿಸ್ತಾನಕ್ಕೆ ಹೋಗ್ತಾಳೆ. ಅದು ಕೂಡ ಮೊದಲನೇ ಬಾರಿಗೆ ವೀಸಾ ಪಡೆದು ಈ ಬಾರಿ ಪಾಕಿಸ್ತಾನದಲ್ಲಿ ಆಕೆಗೆ ಪರಿಚಯ ಆಗುವನೇ ಈ ಡ್ಯಾನಿಶ್. ಈತ ನವದೆಹಲಿಯ ಪಾಕಿಸ್ತಾನದ ಹೈಕಮಿಷನರ್ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ ಹೇಳಲಾಗತ್ತೆ. ಜೊತೆಗೆ ಈತ ಒಬ್ಬ I S I agent ಆಗಿರಲಬಹುದು ಅನ್ನೋದು ಗೊತ್ತಾಗುತ್ತೆ. ಜ್ಯೋತಿಗೆ ಮತ್ತು ಡ್ಯಾನಿಶ್ಗೆ ಹೇಗೆ ಪರಿಚಯ ಆಯಿತು ಅನ್ನೋದು ಗೊತ್ತಾಗಲ್ಲ. ಆದರೆ ಒಟ್ಟಾರೆಯಾಗಿ ಈ ಜ್ಯೋತಿ ಮಲ್ಹೋತ್ರಾ ಅನ್ನೋ ಹುಡುಗಿ ಡ್ಯಾನಿಶ್ನ ಬಲೆಗೆ ಬಿದ್ದಿದ್ದು ಗೊತ್ತಾಗುತ್ತೆ. ಈತ ಪಾಕಿಸ್ತಾನದ ಹೈಕಮಿಷನರ್ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ರಿಂದ ವೀಸಾ ಪಡೆದು ಪಾಕಿಸ್ತಾನಕ್ಕೆ ಬರೋದು ಸುಲಭ ಅಂತ ಆಕೆ ಗೊತ್ತಾಗುತ್ತು. ಜೊತೆಗೆ ಪಾಕಿಸ್ತಾನದ ವಿಡಿಯೋಗಳಿಗೆ ಹೆಚ್ಚು ವ್ಯೂಸ್ ಬರೋದನ್ನು ಕೂಡ ಆಕೆ ಗಮನಿಸಿದ್ಲು. ಆದರೆ ಡ್ಯಾನಿಶ್ ಆಕೆಯನ್ನು ಇಷ್ಟಕ್ಕೆ ಬಿಡೋದಿಲ್ಲ. ಪಾಕಿಸ್ತಾನದಲ್ಲಿ ವಿಡಿಯೋ ಮಾಡೋದಕ್ಕೆ ಹೇಳ್ತಾನೆ ಮತ್ತು ಇದಕ್ಕೆ ಫಂಡಿಂಗ್ ಕೂಡ ಮಾಡ್ತಾನೆ. ಜೊತೆಗೆ ಪಾಕಿಸ್ತಾನದ ಬಗ್ಗೆ, ಪಾಕಿಸ್ತಾನಿಯರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಹುಟ್ಟು ಹಾಕೋ ಹಾಗೆ ಪಾಕಿಸ್ತಾನದ ಪರವಾದ ಪ್ರೊಪಗ್ಯಾಂಡನ್ನ, ನೆರೇಟಿವ್ ಅನ್ನ ಸೆಟ್ ಮಾಡೋಕ್ಕೆ ತನ್ನ ವಿಡಿಯೋದಲ್ಲಿ ತೋರ್ಸಕ್ಕೆ ಆತ ಹೇಳ್ತಾನೆ. ಅದರ ಅರ್ಥ ಏನಂದರೆ ಪಾಕಿಸ್ತಾನಿಯವರು ಒಳ್ಳೆಯವರು, ಸೌಮ್ಯ ಸ್ವಭಾವದವರು ಅನ್ನೋ ಥರ ವಿಡಿಯೋನ ಮಾಡೋಕ್ಕೆ ಹೇಳ್ತಾನೆ. ಅದೇ ಥರ ಜ್ಯೋತಿ ಮಾಡ್ತಾಳೆ ಕೂಡ. ಇದಾದ ನಂತರ ಜ್ಯೋತಿ ಮತ್ತೆ ಭಾರತಕ್ಕೆ ವಾಪಸ್ಸಾದ ನಂತರ ಡ್ಯಾನಿಶ್ ಜೊತೆಗೆ ಸಂಪರ್ಕದಲ್ಲಿರ್ತಾಳೆ, ವಾಟ್ಸಪ್ ಮೂಲಕ, ಟೆಲಿಗ್ರಾಮ್ ಮೂಲಕ ಮತ್ತು ಸ್ನ್ಯಾಪ್ಚಾಟ್ ಮೂಲಕ. ಅಂದರೆ ಎನ್ಕ್ರಿಪ್ಟೆಡ್ ಆಗಿರುವಂಥ ಪ್ಲಾಟ್ಫಾರ್ಮ್ಗಳನ್ನ ಬಳಸ್ತಾರೆ. ಅಂತಂದರೆ ಯಾರಿಗೂ ಅವ್ರೇನು ಚಾಟ್ ಮಾಡ್ತಾರೆ ಅನ್ನೋದು ಗೊತ್ತಾಗಕ್ಕೆ ಸಾಧ್ಯನೇ ಇಲ್ಲ. ಇದೇ ಪ್ಲಾಟ್ಫಾರ್ಮ್ಗಳ ಮೂಲಕ ಡ್ಯಾನಿಶ್ ಮುಂದೆ I S ಐನ ಇತರೆ ಕಾರ್ಯಕರ್ತರಾದ ಶಕೀರ್ ಉರ್ಫ್ ರಾಣಾ ಶೆಹಬಾಜ್ ಮತ್ತು ಅಲಿ ಅಹ್ವಾನ್ರೊಂದಿಗೆ ಜ್ಯೋತಿ ಮಲ್ಹೋತ್ರಾಗೆ ಸಂಪರ್ಕ ಬೆಳೆಸಿಕೊಡ್ತಾನೆ. ಇದರಲ್ಲಿ ಅಲಿ ಅಹ್ವಾನ್ನ ಫೋನ್ ನಂಬರನ್ನು ಜ್ಯೋತಿ ತನ್ನ ಫೋನ್ನಲ್ಲಿ ಜತ್ ರಾಂಧಾವ ಅಂತ ಸೇವ್ ಮಾಡಿಕೊಂಡಿರ್ತಾಳೆ. ಮುಂದೆ ಮತ್ತೊಮ್ಮೆ ಜ್ಯೋತಿ ಪಾಕಿಸ್ತಾನಕ್ಕೆ ಹೋದಾಗ ಇದೇ ಅಲಿ ಅಹ್ವಾನ್ I S ಐನ ಉನ್ನತ ಅಧಿಕಾರಿಗಳಿಗೆ ಜ್ಯೋತಿ ಮಲ್ಹೋತ್ರಾಳನ್ನ ಪರಿಚಯ ಮಾಡಿಕೊಡ್ತಾನೆ. ಅಲ್ಲಿಗಾಗಲೇ ಪಾಕಿಸ್ತಾನದಿಂದ ಜ್ಯೋತಿ ಮಲ್ಹೋತ್ರಾಗೆ ಹಣಕಾಸಿನ ಸಹಾಯ ಬರ್ತಾ ಇತ್ತು ಅನ್ನೋ ಗುಮಾನಿ ಇದೆ. ಇದಕ್ಕೆ ತಕ್ಕಂತೆ ಜ್ಯೋತಿ ಭಾರತದ ಗುಪ್ತ ಮಾಹಿತಿಗಳನ್ನು ತನ್ನ ವಿಡಿಯೋ ಬ್ಲಾಗಿಂಗ್ ಮೂಲಕ ಸೆರೆ ಹಿಡಿದು ಪಾಕಿಸ್ತಾನಕ್ಕೆ ಕಳಿಸ್ತಾ ಇದ್ಲು. ಪ್ರಶ್ನೆ ಹುಟ್ಟೋದು, ಈಕೆ ಪಾಕಿಸ್ತಾನಗಳಿಗೆ ನೇರವಾಗಿ ಸಹಾಯ ಮಾಡಿದ್ದು ಹೇಗೆ, ಪಾಕಿಸ್ತಾನಿ ಗುಪ್ತಚರ ಸಂಸ್ಥೆಗೆ ಸಹಾಯ ಮಾಡಿದ್ದು ಹೇಗೆ ಅಂತ, ಭಾರತ ಹಿತಾಸಕ್ತಿಗೆ ಧಕ್ಕೆ ಬರೋ ಥರ ಮಾಡಿದ್ದು ಹೇಗೆ ಅನ್ನೋದು ಪ್ರಶ್ನೆ. ಇಲ್ಲೇ ಇರೋದು ಟ್ವಿಸ್ಟ್. ಜ್ಯೋತಿಯ ಎರಡು ಸಾವಿರದ ಇಪ್ಪತ್ತ್ಮೂರರ ನಂತರ ವಿಡಿಯೋಗಳನ್ನ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಈಕೆ ಮಾಡಿರುವಂಥ ವಿಡಿಯೋಗಳಲ್ಲಿ ಹೆಚ್ಚಿನವು ಭಾರತದ ಮತ್ತು ಪಾಕಿಸ್ತಾನದ ಗಡಿಯಂಚಿನಲ್ಲಿರುವ ಪ್ರದೇಶಗಳ ಬಗ್ಗೆ ಈಕೆ ಮಾತಾಡಿದಾಳೆ ಮತ್ತು ತೋರಿಸಿದಾಳೆ. ಹಾಗೆ ಭಾರತ ಮತ್ತು ಚೀನಾ ಗಡಿಯಲ್ಲಿರುವ ಪ್ರದೇಶಗಳ ಕುರಿತು ಕೂಡ ಈಕೆ ತೋರಿಸಿದಾಳೆ. ಇದರೊಂದಿಗೆ ಭಾರತದ ಅತ್ಯಂತ ಜನಜಂಗುಳಿಯಿಂದ ಕೂಡಿರುವ ಪ್ರದೇಶಗಳಾದ ಶಿರ್ಡಿ, ಅಯೋಧ್ಯ, ಕೇದಾರ್ನಾಥ್, ಅಮರ್ನಾಥ್ ಹೀಗೆ ಹಲವಾರು ವಿಡಿಯೋಗಳು ಇಲ್ಲಿ ಕಾಣಸಿಗ್ತವೆ. ನಮ್ಮಂಥ ಸಾಮಾನ್ಯ ಜನರಿಗೆ ಏನನ್ಸುತ್ತೆ, ಇದೊಂದು ವ್ಲಾಗಿಂಗ್ ವಿಡಿಯೋ ಅಂತ. ಆದರೆ ಪಾಕಿಸ್ತಾನದ ಐ ಎಸ್ಗೆ ಇದು ಸೂಕ್ಷ್ಮ ಮಾಹಿತಿಗಳ ಭಂಡಾರ ಆಗಿತ್ತು. ಇದರೊಂದಿಗೆ ಹಿಂದೆ ವೀವ್ಸ್ ಪಡೆಯೋದಕ್ಕೆ ಪರದಾಡ್ತಾ ಇದ್ದ ಜ್ಯೋತಿ ಮಲ್ಹೋತ್ರಾ ಹೀಗೆ ವೀವ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಹಾಗೆ ಕಾಣ್ತಾ ಇರಲಿಲ್ಲ. ಯಾಕೆ ಅಂದರೆ ಹಣದ ಸಪ್ಲೈ ಬರ್ತಾ ಇತ್ತು. ಜೊತೆಗೆ ಪಾಕಿಸ್ತಾನದ ಬಗ್ಗೆ ಸಾಫ್ಟ್ ಕಾರ್ನರ್ ಇರುವಂಥ ವಿಡಿಯೋ ಸರಣಿ ಶುರುವಾಗಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಮೂವತ್ತರಂದು. ಜೊತೆಗೆ ಈಕೆಗೆ ದೆಹಲಿಯಲ್ಲಿರುವ ಪಾಕಿಸ್ತಾನದ ಹೈಕಮಿಷನರ್ ಆಫೀಸ್ಗೆ ಇಫ್ತಾರ್ ಕೂಟಕ್ಕೆ ಕೂಡ ಆಹ್ವಾನ ಬರುತ್ತೆ. ಇಪ್ಪತ್ತೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪಾರ್ಟಿಯಲ್ಲಿ ಜ್ಯೋತಿ ಮಲ್ಹೋತ್ರಾ ಪಾಲ್ಗೊಂಡಿರೋದು ಗೊತ್ತಾಗುತ್ತೆ. ಈ ವಿಡಿಯೋನ ನೀವು ಗಮನ ಇಟ್ಟು ನೋಡಲೇಬೇಕು. ಇಲ್ಲಿ ಜ್ಯೋತಿ ಮಲ್ಹೋತ್ರಾಳನ್ನು ಸ್ವಾಗತ ಮಾಡೋದು ಇದೇ ಡ್ಯಾನಿಶ್. ಇವರ ಮಾತುಕತೆಗಳಲ್ಲಿ ಇದೇ ಮೊದಲನೇ ಬಾರಿಗೆ ಇವರು ಭೇಟಿಯಾಗಿದ್ದಾರೆ ಅನ್ನೋ ಯಾವುದೇ ಲಕ್ಷಣಗಳಿಲ್ಲ. ಅಂದರೆ ಮುಂಚೆ ಪರಿಚಿತರು ಅನ್ನೋದು ಗೊತ್ತಾಗುತ್ತೆ. ಈ ಪಾರ್ಟಿಯಲ್ಲಿ ನೆರೆದಿದ್ದ ಗಣ್ಯರನ್ನು ಪರಿಚಯ ಮಾಡಿಸ್ಕೊಡೋದು ಇದೇ ಡ್ಯಾನಿಶ್. ಅಲ್ಲಿ ಡ್ಯಾನಿಶ್ ತನ್ನ ಹೆಂಡತಿನ ಕೂಡ ಪರಿಚಯ ಮಾಡಿಸ್ಕೊಡ್ತಾನೆ. ಈ ವಿಡಿಯೋದಲ್ಲಿ ಈ ಜ್ಯೋತಿ ಮಲ್ಹೋತ್ರಾ ಪಾಕಿಸ್ತಾನವನ್ನು ಹೊಗಳಿ ಅಟ್ಟಕ್ಕೇರಿಸಿರುವ ಪರಿ ಯಾರಿಗಾದರೂ ಅನುಮಾನ ತರುತ್ತೆ. ಹಾಗೆಯೇ ಇಲ್ಲಿ ನೀವು ಇನ್ನೊಂದು ವ್ಯಕ್ತಿಯನ್ನು ನೋಡ್ತೀರಾ, ಅದು ಬೇರೆ ಯಾರೂ ಅಲ್ಲ, ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಯ ಬಳಿಕ ಪಾಕಿಸ್ತಾನದ ರಾಯಭಾರ ಕಚೇರಿಗೆ ಕೇಕ್ ತೆಗೆದುಕೊಂಡು ಹೋಗ್ತಾ ಇದ್ದ ವ್ಯಕ್ತಿ. ನಿಮ್ಗೆ ಗೊತ್ತಿರೋ ಹಾಗೆ ಅದೇ ಸಂದರ್ಭದಲ್ಲಿ, ಅಂದರೆ ಪೆಹಲ್ಗಾಮ್ ದಾಳಿಯ ಸಂದರ್ಭದಲ್ಲಿ ಪಾಕಿಸ್ತಾನದ ಹೈಕಮಿಷನರ್ ಕಚೇರಿಯಲ್ಲಿ ಸೆಲೆಬ್ರೇಷನ್ ಮಾಡಲಾಗಿತ್ತು ಅನ್ನೋ ವದಂತಿಗಳಿವೆ. ಅದೇ ಕೇಕ್ ಬಗ್ಗೆ ನಾನು ಮಾತಾಡ್ತಾ ಇರೋದು.
ಈ ವಿಡಿಯೋ ನಂತರ ಪಾಕಿಸ್ತಾನಕ್ಕೆ ಮತ್ತೊಮ್ಮೆ ಹೋಗುವ ಜ್ಯೋತಿ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಪಾಕಿಸ್ತಾನದ ಪರವಾಗಿ ಹದಿನಾಲ್ಕು ವಿಡಿಯೋಗಳ ಸರಣಿಯನ್ನೇ ತರ್ತಾಳೆ. ಇದರಲ್ಲಿ ಪಾಕಿಸ್ತಾನದ ಮಾಜಿ ಪ್ರಧಾನಿ ನವಾಜ್ ಶರೀಫ್ ಅವರ ಮಗಳು ಮತ್ತು ಪ್ರಭಾವಿ ರಾಜಕಾರಣಿ ಮರಿಯಂ ನವಾಜ್ ಅವರನ್ನು ಕೂಡ ಈಕೆ ಭೇಟಿಯಾಗ್ತಾಳೆ. ಇದೆಲ್ಲದರ ನಂತರ ಪ್ರಾಯಶಃ ಈ ಫಂಡಿಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದಕ್ಕೆ ಸರಿಯಾಗಿ ಅನುಮಾನ ಹುಟ್ಟೋ ವಿಡಿಯೋ ಅಂದರೆ ಜ್ಯೋತಿಯ ಚೀನಾ ಪ್ರವಾಸ. ಇಲ್ಲಿ ತನಕ ಕೇವಲ ಭಾರತ ಮತ್ತು ಪಾಕಿಸ್ತಾನದಲ್ಲಿ ಓಡಾಡ್ತಿದ್ದ ಜ್ಯೋತಿ ಈಗ ಚೀನಾಕ್ಕೆ ಹೋಗ್ತಾಳೆ. ಅದಾದ ನಂತರ ಆಕೆಯ ಬದುಕು ಬದಲಾಯಿಸಿರೋದು ಕಾಣುತ್ತೆ. ಚೀನಾದಲ್ಲಿ ಆಕೆ ಉಳಿದುಕೊಂಡ ಐಷಾರಾಮಿ ಹೋಟೆಲ್, ಆಕೆಯ ಶಾಪಿಂಗ್, ಆಕೆಯ ಖರ್ಚು ಇದೆಲ್ಲವನ್ನು ನೋಡ್ತಾ ಇದ್ದರೆ ಅದು ಆಕೆಯ ಕೆಲಸ ಮತ್ತು ಆದಾಯಕ್ಕೆ ತದ್ವಿರುದ್ಧವಾಗಿತ್ತು. ಅಂದರೆ ಹಣ ಎಲ್ಲಿಂದ ಬರ್ತಾ ಇತ್ತು ಈ ಎಲ್ಲದಕ್ಕೂ ಅನ್ನೋ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಚೀನಾ ನಂತರ ನೇಪಾಳಕ್ಕೆ ಹೋಗ್ತಾಳೆ, ನಂತರ ಭೂತಾನ್, ನಂತರ ಥೈಲ್ಯಾಂಡ್, ಅದಾದ ದುಬೈ, ಇಂಡೋನೇಷ್ಯಾದ ಬಾಲಿ. ಹೀಗೆ ಕೇವಲ ನಾಲ್ಕು ಲಕ್ಷ ಸಬ್ಸ್ಕ್ರೈಬರ್ ಹೊಂದಿರುವ, ಅಪರೂಪಕ್ಕೆ ಒಂದು ಲಕ್ಷ ವ್ಯೂಸ್ ಪಡೆಯುವ ಓರ್ವ ಟ್ರಾವೆಲ್ ವ್ಲಾಗರ್, ಒಂದೊಮ್ಮೆ ಭಾರತದಲ್ಲಿ ಟ್ರೈನ್ ಮೂಲಕ ಓಡಾಡ್ತಾ ಇದ್ದವಳು ಹೇಗೆ ಈ ಥರ ಐಷಾರಾಮಿ ಜೀವನ ಸಾಗಿಸೋಕೆ ಸಾಧ್ಯ ಆಗುತ್ತೆ ಅನ್ನೋದು ಪ್ರಶ್ನೆ. ಈಗ ಇದೇ ಗುಮಾನಿಗೆ ಕಾರಣವಾಗಿರೋದು. ಜೊತೆಗೆ ಇನ್ನೊಂದು ವಿಚಾರವನ್ನು ನೀವು ಗಮನಿಸಬೇಕು. ಪಾಕಿಸ್ತಾನಕ್ಕೆ ಮತ್ತು ಇತರ ದೇಶಗಳಿಗೆ ಹೋದರೆ ಆಕೆ ಅಲ್ಲಿ ಕೇವಲ ಅಲ್ಲಿಯ ಮೇಜರ್ ಲ್ಯಾಂಡ್ಮಾರ್ಕ್ಗಳನ್ನು, ಜನ ಇರುವಂಥ ಜಾಗಗಳನ್ನ ತೋರಿಸ್ತಾಳೆ. ಆದರೆ ಭಾರತದ ವ್ಲಾಗಿಂಗ್ ವಿಡಿಯೋದಲ್ಲಿ ಈಕೆ ತೋರಿಸುವ ಜಾಗಗಳು ಭಾರತೀಯ ಸೇನೆ ಹೆಚ್ಚು ಅಲರ್ಟ್ ಆಗಿರುವಂಥ ಕಾಶ್ಮೀರ ತೋರಿಸ್ತಾಳೆ, ನಮ್ಮ ನೇವಿ ಅಕಾಡೆಮಿ ಇರುವ ಕೇರಳ, ಭಾರತದಲ್ಲಿ ಯಾವಾಗಲೂ ಹೈ ಟೆನ್ಷನ್ನಲ್ಲಿರುವಂಥ ಈಶಾನ್ಯ ರಾಜ್ಯಗಳು, ಅದರಲ್ಲೂ ನಾಗಾಲ್ಯಾಂಡ್, ಹೀಗೆ ಹೆವಿಲಿ ಪಾಪ್ಯುಲೇಟೆಡ್ ಪ್ಲೇಸ್ಗಳು. ಹೀಗೆ ಪಾಕಿಸ್ತಾನಕ್ಕೆ ಬೇಕಾದ ವಿಡಿಯೋಗಳನ್ನ ಈಕೆ ಅಪ್ಲೋಡ್ ಮಾಡ್ತಾ ಇದ್ಲಾ ಅನ್ನೋ ಪ್ರಶ್ನೆ ಹುಟ್ಟುತ್ತೆ, ಅನುಮಾನ ಹುಟ್ಟುತ್ತೆ. ಇದರೊಂದಿಗೆ ಶಾಕಿಂಗ್ ವಿಚಾರ ಏನು ಅಂದರೆ, ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಮೂರು ತಿಂಗಳ ಮುಂಚೆ ಜ್ಯೋತಿ ಆ ಸ್ಥಳಕ್ಕೆ ಭೇಟಿ ನೀಡಿದ್ಲು. ಇಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಹತ್ತಕ್ಕೆ ಪೆಹಲ್ಗಾಮ್ನಲ್ಲಿ ವಿಡಿಯೋ ಮಾಡಿ ಆಕೆ ತನ್ನ ಯೂಟ್ಯೂಬ್ ಕೂಡ ಹಾಕಿದ್ಲು. ಇಷ್ಟೇ ಅಲ್ಲದೆ ಏಪ್ರಿಲ್ ಇಪ್ಪತ್ತೆರಡರಂದು ನಡೆದ ಪೆಹಲ್ಗಾಮ್ ದಾಳಿಯ ಕೆಲವು ದಿನಗಳ ಮುಂಚೆ ಈಕೆ ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ಲು. ಇನ್ನೂ ಒಂದು ವಿಷಯ ಏನಂದರೆ, ಭಾರತ ತನ್ನ ಆಪರೇಷನ್ ಸಿಂಧೂರ್ ನಡೆಸುವ ಹಿಂದಿನ ದಿನ ಅಂದರೆ ಮೇ ಆರರಂದು ಈಕೆ ದೆಹಲಿಗೆ ಬಂದಿರ್ತಾಳೆ ಮತ್ತು ಪೂರ್ತಿ ದಿನ ಪಾಕಿಸ್ತಾನದ I S ಐನ ಜೊತೆಗೆ ಸಂಪರ್ಕದಲ್ಲಿರ್ತಾಳೆ, ಅದು ಕೂಡ ಡ್ಯಾನಿಶ್ ಜೊತೆಗೆ. ಹೀಗೆ ಕಳ್ಳಾಟ ಆಡ್ತಾ ಇದ್ದ ಜ್ಯೋತಿ ಮಲ್ಹೋತ್ರಾಳ ಮುಖವಾಡ ಮೇ ಹದಿನಾರಕ್ಕೆ ಕಳಚಿ ಬೀಳುತ್ತೆ. ಪ್ರಸ್ತುತ ರಿಮ್ಯಾಂಡಲ್ಲಿರುವ ಜ್ಯೋತಿ ಮಲ್ಹೋತ್ರಾ ಒಂದೊಂದೇ ಮಾಹಿತಿಯನ್ನು ಪೊಲೀಸರ ಮುಂದೆ ಹೊರಹಾಕ್ತಾ ಇದ್ದಾಳೆ. ಆಕೆಯ ಇನ್ಸ್ಟಾಗ್ರಾಮ್ ಅಕೌಂಟನ್ನು ಈಗಾಗಲೇ ಸಸ್ಪೆಂಡ್ ಮಾಡಲಾಗಿದೆ, ಆದರೆ ಯೂಟ್ಯೂಬ್ ಚಾನಲ್ ಇನ್ನೂ ಹಾಗೇ ಇದೆ. ಇದೆಲ್ಲದರಿಂದ ತಿಳಿದು ಬರೋದೇನೆಂದರೆ, ಪಾಕಿಸ್ತಾನದ I S I ಜ್ಯೋತಿ ಮಲ್ಹೋತ್ರಾಳನ್ನ ಒಂದು ರೀತಿಯಿಂದ ಲಾಂಗ್ ಟೈಮ್ ಸ್ಪೈ ಆಗಿ ಬೆಳೆಸಲು ಮುಂದಾಗಿತ್ತು ಅಂತ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ಈಕೆ ಒಬ್ಬ ವ್ಲಾಗರ್ ಅಥವಾ ಯೂಟ್ಯೂಬರ್, ಹೀಗಾಗಿ ವಿಡಿಯೋ ಮಾಡೋಕ್ಕೆ ಹೋದರೆ ಯಾರು ಕೂಡ ಕೇಳುವಂಥ ಪ್ರಸಂಗ ಇರಲಿಲ್ಲ. ಕೇಳಿದ್ರು ಕೂಡ ನನ್ನ ಹತ್ರ ವಿಡಿಯೋ ಇದೆ, ನನ್ನ ಹತ್ರ ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ವಿಚಾರಣೆ ನಡೀತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಪ್ರಾಯಶಃ ಸತ್ಯ ಕಂಪ್ಲೀಟ್ ಆಗಿ ಹೊರಬೀಳುತ್ತೆ.
ಆದರೆ ಒಟ್ಟಿನಲ್ಲಿ Jyoti Malhotra ಒಬ್ಬಾಕಿಯೇ ಅಲ್ಲ, ಇಂಥ ಬಹಳಷ್ಟು ಜನ ಭಾರತದ ಗುಪ್ತ ಮಾಹಿತಿಗಳನ್ನು ಶತ್ರುಗಳಿಗೆ ನೀಡ್ತಾನೆ ಬಂದಿದ್ದಾರೆ. ಅದರಲ್ಲಿ ವಿಜ್ಞಾನಿಗಳಿದ್ದಾರೆ, ಇಂಜಿನಿಯರ್ಗಳಿದ್ದಾರೆ, ಭಾರತೀಯ ರಾಯಭಾರಿ ಕಚೇರಿಯಲ್ಲಿ ಕೆಲಸ ಮಾಡೋರಿದ್ದಾರೆ, ಭಾರತೀಯ ಸೇನಾ ನೆಲೆಗಳಲ್ಲಿ ಡಿ ದರ್ಜೆ ನೌಕರರು ಕೂಡ ಇದ್ದಾರೆ. ಆದರೆ ಇದೇ ಮೊದಲನೇ ಬಾರಿಗೆ ಪಾಕಿಸ್ತಾನದ I S I ಭಾರತದ ಯೂಟ್ಯೂಬ್ ಟ್ರಾವೆಲ್ ವ್ಲಾಗರ್ನ ಬಳಸ್ಕೊಂಡಿದೆ. ಸ್ನೇಹಿತರೆ, ಉಂಡ ಮನೆಗೆ ಎರಡು ಬಗೆದ್ರೆ ಯಾರೂ ಕೂಡ ಮೆಚ್ಚೋದಿಲ್ಲ, ದೇವರು ಮೆಚ್ಚೋದಿಲ್ಲ, ದೇಶನೂ ಮೆಚ್ಚೋದಿಲ್ಲ. ಭಾರತದ ಹೊರಗಿನ ಶತ್ರುಗಳ ಜೊತೆಗೆ ಎದೆಗೆ ಎದೆ ಕೊಟ್ಟು ಹೋರಾಡ್ಬೋದು, ಆದರೆ ಒಳಗಿನ ಶತ್ರುಗಳನ್ನ ಹುಡುಕೋದು ಹೇಗೆ ಹೇಳಿ? Jyoti Malhotra ಪ್ರಕರಣ ನಮಗೆ ಮತ್ತೊಂದು ಪಾಠ. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ಒಂದು ಪ್ರಕರಣದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.